ನಾವು ಪ್ರದೀಪ್ ಈಶ್ವರ್ ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಅವ್ರು ಫೋನ್ ಕಟ್ ಮಾಡಿದ್ರು, ಫೋನ್ಗೆ ರೆಸ್ಪಾಂಡ್ ಮಾಡಲಿಲ್ಲ. ಬಟ್ ನಾವು ಈ ಪತ್ರ ಆಪ್ತರು ಎಲ್ಲರೂ ಕೂಡ ಇದೀಗ ಹಾಕೊಂಡಿದ್ದಾರೆ.
ಆಪ್ತರು ಆಪ್ತರೆಲ್ಲ ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ನಮ್ಮ ರಾ ನಮ್ಮ ಎಮ್ ಎಲ್ ಎ ರಾಜೀನಾಮೆ ಕೊಟ್ಟಿಲ್ಲ ಅಂತೇಳಿ.
ಹಾ, ಈಗ
ನಮಗೆ ಡೌಟ್ ಇತ್ತಲ್ಲ, ನಾವು ಅದನ್ನು ಹೇಳಿದಲ್ಲ ಅವಾಗ, ಈ ಪತ್ರದ ಬಗ್ಗೆ ನಮಗೆ ಗ್ಯಾರಂಟಿ ಇಲ್ಲ, ಯಾರೋ ವೈರಲ್ ಮಾಡಿದ್ದಾರೆ, but it's A news.
ಗ್ಯಾರಂಟಿ News
ಅವ್ರು ರಾಜೀನಾಮೆ ಕೊಟ್ಟರೂ ಸುದ್ದಿ, ಕೊಡದಿದ್ರೂ ಸುದ್ದಿನೇ. ಈಗ
ಅವ್ರು ಕೊಟ್ಟಿಲ್ಲ ಅಂದ್ರೆ ಖುದ್ದು ಅವರೇ ಸ್ಪಷ್ಟನೆ ಕೊಡ್ಬೋದಲ್ವಾ?
ಹೌದು, ಯಾಕೆ ಕೊಟ್ಟಿಲ್ಲ ಅನ್ನೋದೇ ಪ್ರಶ್ನೆ.
ಯಾಕೆ ಪ್ರಶ್ನೆ?
ಬಹುಶಃ ಯಾಕೆಂದರೆ ರಾಜ್ಯದ ಜನ ಎಲ್ಲ ಕೇಳ್ತಿರ್ತಾರೆ, ಇಷ್ಟು ದಿವಸ ನಾನೇ ಡೈಲಾಗ್ ಕಿಂಗು, ನಾನು ಹೊಡೆದಕ್ಕೆಲ್ಲ ಚಪ್ಪಲಿ ಹೊಡಿತಾರೆ, ಶಿಲ್ಲೆ ಹೊಡಿತಾರೆ ಅಂತೇಳಿ ಭಾಳ ಖುಷಿಯಾಗಿ ಜೋಶಾಗಿ ಓಡಾಡ್ಕೊಂಡಿರ್ತಾರೆ. ಬಟ್ ಈಗ ಮುಜುಗರ, ನಿನ್ನೆ ನೆಚ್ಚ ಭಾಳ ಮುಜುಗರ, ಸರ್ಪ್ರೈ ದೊಡ್ಡ ದೊಡ್ಡ ಮುಜುಗರ ಏನಂತ ಹೇಳಿದ್ರೆ, ಪ್ರದೀಪ್ ಈಶ್ವರ್ ಯಾವ ಓಟಲ್ಲಿ ಬೂತಲ್ಲಿ ಓಟ್ ಹಾಕಿದ್ರಲ್ಲ, ಆ ಬೂತಲ್ಲೇ ಕಾಂಗ್ರೆಸ್ಸಿಗೆ ಲೀಡ್ ಸಿಕ್ಕಿಲ್ಲ.
ಮುಖಭಂಗ ಆಗಿದೆ. ಹ್ಮ್
ಅವರ ಕ್ಷೇತ್ರ ನೆಕ್ಸ್ಟು, ಬಟ್ ಫಸ್ಟ್ ಅವರ ಪ್ರೈಮರಿ ಅವರ ಮನೆ ಪಕ್ಕದಲ್ಲಿ ಬೂತಿಗೆ ಹೋಗಿ ಓಟ್ ಹಾಕ್ತಾರಲ್ಲ, ಆ ಬೂತಲ್ಲೇ ಕಾಂಗ್ರೆಸ್ಸಿಗೆ ಅವರು ಲೀಡ್ ಕೊಡ್ಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಶೇಪ್ ಔಟ್ ಆಗಿದೆ. ಪ್ರದೀಪ್ ಈಶ್ವರ್ಗೆ ತುಂಬ ಮುಖಭಂಗ ಆಗಿದೆ, ಮುಜುಗರ ಆಗಿದೆ. ಹಾಗಾಗಿ ಅವರು ನಿನ್ನೆಯಿಂದ ಚೆಲ್ಲಲು ಮಾತಾಡ್ತಿಲ್ಲ. ಇಲ್ಲಾಂದ್ರೆ ಇನ್ ಕೇಸ್ ನಿನ್ನೇನಾದ್ರು ಚಿಕ್ಕಬಳ್ಳಾಪುರದ ರಿಸಲ್ಟ್ ಬೇರೆ ಇರ್ತಿದೆ, ಇವತ್ತು ಪ್ರಕಾ ಪ್ರದೀಪ್ ಈಶ್ವರ್ ಅಬ್ಬರವನ್ನೇ ನಾವು ತೋರಿಸ್ಬೇಕಿತ್ತು.
ಹೌದು
ವ್ಯಾನ್ ಮೇಲೆ ಹತ್ಕೊಂಡು, ಲಾರಿ ಮೇಲೆ ಹತ್ಕೊಂಡು, ಸ್ಟೇಜ್ ಮೇಲೆ ಹತ್ಕೊಂಡು ಅವ್ರದ್ದು ಡೈಲಾಗ್ಗಳು, ಆ ಮೊಟ್ಟೆ ಹಾರಿಸೋದು, ನೋಟ್ ಹಾರಿಸೋದು ಎಲ್ಲ ಭಾಳ ಭಾಳ ಇರ್ತಿತ್ತು.
ನೋಡಿ, ನಾನು ಡೈಲಾಗ್ ಹೊಡೆದಿದ್ದೆ, ನಾನು ಹೇಳಿದ್ದೆ.
ಬಟ್ ಇವತ್ತು ಪ್ರದೀಪ್ ಈಶ್ವರ್ ಅವರು ಆ ಸಿಚುವೇಶನ್ ಇಲ್ಲ, ತೀವ್ರ ಮುಜುಗರಕ್ಕೊಳಗಾಗಿದ್ದಾರೆ.
ಹ್ಮ್
ರಾಜೀನಾಮೆ ಕೊಟ್ಟರೆ ಅವ್ರು ಸ್ವಲ್ಪ ಅವರು ಬಚಾವಾದಂಗೆನೆ.
ಹೌದು.
ನೋಡೋಣ ಏನೇನಾಗುತ್ತೆ, ಇನ್ನೂ ಟೈಮ್ ಇದೆ. ನಾಳೆ ನಾಡ್ದಂಗೆ ಯಾವ ಥರ ಬಂದು ತಮ್ಮ ಪುಣ್ಯಕೋಟಿ ಕತೆ ರೀತಿಯಲ್ಲಿ ಅವರೇನಾದರೂ ಸತ್ಯವಂತರು ಅಂತೇಳಿ, ನಿಷ್ಠಾವಂತರು, ಮಾತಿಗೆ ವಚನ ಪರಿಪಾಲಕರು ಅಂತೇಳಿ ಅವರು ನಾಳೆ ರಾಜೀನಾಮೆ ಕೊಟ್ಟರು ಕೊಡ್ಬೋದನ್ನ. We are waiting.